ಸರ್, charmuri ಎಷ್ಟು ಸಮಯ ಆಯ್ತು ಸರ್ ಶುರು ಮಾಡಿ?
ಚರುಮುರಿ ನಂದು 50 ವರ್ಷ ಆಯಿತು ಈ ಫೀಲ್ಡಲ್ಲಿ.
ಹ್ಮ್ ಹ್ಮ್
ಆದರೆ ಇಲ್ಲಿ Udupi ಯಲ್ಲಿ 20 ವರ್ಷ ಆಯಿತು.
20 ವರ್ಷ. ಇಷ್ಟು ವರ್ಷದಿಂದ ನೀವು ಚರ್ಮುರಿಯನ್ನ ಮಾಡ್ತಾ ಇದ್ದೀರಿ, ನಿಮಗೆ ಒಂದಿನ ಬೋರ್ ಅಂತ ಅನ್ನಿಸ್ಲಿಲ್ವಾ?
ಸರಿ, ಬೋರ್ ಅಂತದ್ದು ಇದೊಂದು ಕುಲಕತ್ವು, ಇದರಲ್ಲಿ ನಮ್ಗೆ ಬೋರ್ ಅಂತ ಅನ್ಸೋದಿಲ್ಲ.
ಹ್ಮ್ ಹ್ಮ್
ನಮ್ಗಿದು ನಮ್ಮ ರಕ್ತಗತವಾಗಿ ಬಂದಿದ್ದು ಚರುಮುರಿ.
ಹೌದಾ? ಹಾ ಹಾ.
ನಮ್ಮ ತಾಯಿ ಮಾಡ್ತಿದ್ರು, ತಂದೆ ಮಾಡ್ತಿದ್ರು, ಅವರಲ್ಲಿ ನಾ ಇದು ಮಾಡಿದೆ.
ಓ ಓ ಓ ಹೋ ಹೋ.
ಹಾಗೆ.
ಅಂದ್ರೆ ಅವ್ರದ್ದೆಲ್ಲ ಅಂಗಡಿ ಇತ್ತ?
ಅಂಗಡಿ ಇತ್ತು ಆನೆಗುಡ್ಡೆಯಲ್ಲಿ, ತುಂಬಾ ನಮ್ಮ ಅಂಗಡಿ ಇತ್ತು.
ಕುಂಬಾಶಿ ಗೊತ್ತಾಯ್ತು. ಹಾ
ಅವರು ತಾಯಿ ಹೊಟ್ಟೆಯಲ್ಲಿ ಹೋಗ್ತಿದ್ದೆ ನಾನು.
ಹಾ
ನಮ್ಮ ಆಟಕ್ಕೆಲ್ಲ ಯಕ್ಷಗಾನಕ್ಕೆಲ್ಲ ಹೋಗ್ತಿತ್ತು.
ಹಾ.
ಆವಾಗಿಂದ ಸಣ್ಣ ಸಣ್ಣ ಪ್ರಾಯದಿಂದ ನನಗೆ ಈಗ 70 ವರ್ಷ.
ಓ.
ಈಗ 17 ವರ್ಷ ಸ್ಟಾರ್ಟ್ ಮಾಡಿದೆ ನಾನು.
ಹ್ಮ್ ಹ್ಮ್
17 ಇಯರ್ಸಲ್ಲಿ ಈ ಚರುಮುರಿ ವ್ಯಾಪಾರ ನಮ್ಮ ತಾಯಿ ಹೊಟ್ಟೆ ಸ್ಟಾರ್ಟ್ ಮಾಡಿದ್ದೆ.
ಹ್ಮ್.
ಈಗ ನನಗೆ 70 ವರ್ಷ, 50 ವರ್ಷದ ಮೇಲೆ ಆಯ್ತು. ಆದರೆ ಇಲ್ಲಿ Udupi ಯಲ್ಲಿ ಬಂದು 20 ವರ್ಷ ಆಯ್ತು.
ಓ ಹೋ ಹೋ. ಅಂದ್ರೆ ಈಗ ಹೊಸತನ ಏನ್ ತಂದಿದ್ದೀರಿ ಚರ್ಮುರಿಯಲ್ಲಿ?
ಹೊಸತನ ಅಂತಂದ್ರೆ ನಮ್ದಿಲ್ಲಿ ಮಾವಿನಕಾಯಿ ಚರುಮುರಿ, ಆಮೇಲೆ ಮಾವಿನಕಾಯಿ ಪಚ್ಚಡಿ ಅಂತ ಮಾಡ್ತಾರೆ, ಈ ಇದಕ್ಕೆಲ್ಲ ಇಂಗು ನೀರೆಲ್ಲ ಹಾಕಿ, ಮತ್ತೆ ಟೊಮೆಟೊ ಮಸಾಲ, ಆಮೇಲೆ ಕಡಲೆ ಮಸಾಲ, ಅದೆಲ್ಲ ಮಾಡ್ತೀವಿ.
ಹ್ಮ್. ಹಾ ಹಾ ಹಾ. ಓ ಹೋ ಹೋ. ಹಾ ಹಾ
ಅಂದ್ರೆ ರಶ್ ಇದ್ರೂ ಅಲ್ಲ, ಇಲ್ಲ ರಶ್ ಇದ್ರೆ ಇದನ್ನೇ ಚರ್ಮುರಿನೇ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ.
ಹಾ ಹಾ.
ಫ್ರೀ ಟೈಮಲ್ಲಿ ಮಾಡಿಕೊಡ್ತೇವೆ.
ಹ್ಮ್. ಈಗ ಇಲ್ಲಿ ಹೇಗುಂಟು ವ್ಯಾಪಾರ?
ಇಲ್ಲಿ ನನಗೆ ಒಳ್ಳೆ ವ್ಯಾಪಾರ ಉಂಟು.
ಒಳ್ಳೆ.
ನನಗೆ ಒಮ್ಮೆ ಅಂದ್ರೆ ಇಲ್ಲಿ ಬಾಲ್ದಿದ್ರೆ ಒಂದು 2 ದಿವಸ ನಾನು ರಜೆ ಮಾಡಿದ್ರೆ ಒಂದು ಫೋನ್ ಬರ್ತದೆ, ಕಾಮತ್ರ ಎಲ್ಲಿದ್ರಿ ನೀವು, ನೀವು ಗಾಡಿ ನೋಡಿ ಹೋಗೋದು ನೀವಿಲ್ಲ ಅಂತೇಳಿ.
ಹ್ಮ್.
ಅಷ್ಟೊಂದು ಫೇಮಸ್ ಆಗಿದೆ.
ಫೇಮಸ್.
ಅಂದ್ರೆ ನನಗೆ ಮತ್ತೇನಂದ್ರೆ ನನಗೆ 2 ಹೆಣ್ಣು ಮಕ್ಕಳು, ನಾನು 2 ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿದ್ದೇನೆ ಇದರಲ್ಲಿ ಚರ್ಮುರಿಯಲ್ಲಿ.
ಹಾ. ಚರ್ಮುರಿಯಲ್ಲಿ.
ಹಣ ಜಾಸ್ತಿ ಮಾಡಿದಿಲ್ಲ, ಜನ ಸಂಪಾದನೆ ಹೈಯೆಸ್ಟ್ ಮಾಡಿದ್ದೇನೆ. ಎಲ್ಲರೂ ನನಗೆ ಕೇಳ್ತಾರೆ, ಒಂದು ನೇಮ್ ಇದೆ
ಹಾ. ಅದು ಒಂದೇನಂತ ಹೇಳಿದ್ರೆ ನಾವು ಕೊಡುವ ಒಂದು ತಿಂಡಿಯೊಟ್ಟಿಗೆ ಕೊಡುವ ಪ್ರೀತಿ ಅಷ್ಟೇ ಮುಖ್ಯ ಆಗ್ತದೆ.
ಪ್ರೀತಿ. ಅದೇ ಅದೇ ನಾನಂದ್ರೆ ಜನರ ಪ್ರೀತಿ ಗಳಿಸಿದೆ.
ಹಾ
ಒಮ್ಮೆ ಬಂದವರು ನಮ್ಮ ಹತ್ರ ಹುಡ್ಕೊಂಡು ಬರ್ತಾರೆ, ಒಮ್ಮೆ ಎಲ್ಲ ತಿಂದವರು ನಮ್ಮ ಹತ್ರ ಹುಡ್ಕೊಂಡು ಬರ್ತಾರೆ.
ಹಾ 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 ಹಾ.
ಅದೇ ನಮಗೆ ಬೇಕಾಗಿತ್ತು. ಹಣ ಮುಖ್ಯ ಅಲ್ಲ, ಜನರ ಪ್ರೀತಿ ಮುಖ್ಯ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅಂದ್ರೆ ಈಗ ಕೆಲವರಿಗಿದೆ ಸರ್, ಅಂದ್ರೆ ಏನಂತ ಹೇಳಿದ್ರೆ ಚರ್ಮುರಿ ಅಂಗಡಿ ಇಡುದು ಅದೊಂದು ತರ ಕೀಳು.
ಅದೇ ಅದೇ ಅಂದ್ರೆ ನಮ್ದೇನಂದ್ರೆ, ನಮ್ದು ಎಷ್ಟೇ ರಶ್ ಇಲ್ಲ, ನಾನು ಕರೆಕ್ಟ್ ಮಾಡಿ ಅದನ್ನು ಕರೆಕ್ಟ್ ಕ್ವಾಲಿಟಿ ಕರೆಕ್ಟ್ ಮಾಡದೆ ಕೊಡುವುದಿಲ್ಲ.
ಹ್ಮ್ ಹ್ಮ್.
ಅದಕ್ಕೋಸ್ಕರ ಇಟ್ಕೊಂಡು ತಿಂದುಕೊಂಡು ಹೋಗ್ತಾರೆ. ಎಷ್ಟೇ ರಶ್ ಇಲ್ಲ, ಕಾಮತ್ರ ರಶ್ ಇದ್ರೂ ಒಳ್ಳೇದಿರ್ತದೆ ಅಂತ ಹೇಳಿ ಅವರಿಗೆ ಗೊತ್ತುಂಟು. ಅಂದ್ರೆ ಅದೇ ರಶ್ ಬಂತು, ಅದು ಒಟ್ರಾಶಿ ಮಾಡಿಕೊಡೋದು ನಮ್ಮಲ್ಲಿ ಇಲ್ಲ.
ಅದು ಹಾ ಹಾ
ನಮ್ಮಲ್ಲಿ ಏನೆಲ್ಲ ಹಾಕ್ಬೇಕು ಅದೆಲ್ಲ ಹಾಕಿ ಕೊಡ್ಬೇಕು.
ಹಾ.
ಇದು ಮಾವಿನಕಾಯಿ ಇವತ್ತು ಈ ಸರ್ತಿ ಈಗ ಇವತ್ತು 150 ರೂಪಾಯಿ ಕಿಲೋ, 200 ರೂಪಾಯಿ ಆಗಿದ್ದು ಉಂಟು ಕಿಲೋ.
ಹ್ಮ್ ಹ್ಮ್
ಈಗಲ್ಲ, 200 ರೂಪಾಯಿ ಆಗಿದ್ರು ನಾನು ಮಾವಿನಕಾಯಿ ತರ್ತೇನೆ.
ಹ್ಮ್
ಎಷ್ಟೇ ಆಗಲಿ ಮಾವಿನಕಾಯಿ ಹಾಕ್ಲೇಬೇಕು. ಇಲ್ಲಿ ಕಾಮತ್ರ ಮಾತ್ರ ಚರುಮುರಿ ಮಾವಿನಕಾಯಿ ಸಿಗ್ತಂತ ಎಲ್ಲರಿಗೂ ಗೊತ್ತಿದೆ.
ಹ್ಮ್. ಹೌದು, ನಾನು ತಿನ್ನುವಾಗಲೂ ಚರ್ಮುರಿಗೆ ಮಾವಿನಕಾಯಿ ಜಾಸ್ತಿ.
ಅದೇ ಹೌದು.
ಹಾ.
ಹಾಗೆ ಅಂದ್ರೆ ಈಗ ನೀವು ಇನ್ನೂ ಈಗ ಈ ರೀತಿ ಸ್ಟಾರ್ಟ್ ಮಾಡುವವರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾನು ಸ್ಟಾರ್ಟ್ ಮಾಡುವ ಅಂತಂದ್ರೆ ಜನರು ಅಂದ್ರೆ ನಾವು ಖಾಲಿ ಹಣ ಅಂತ ನೋಡ್ಬಾರ್ದು, ಜನರನ್ನ ಪ್ರೀತಿಯಿಂದ ನೋಡಿಕೊಳ್ಳಿ ಒಂದು, ಮತ್ತೆ ಅದು ಕ್ವಾಲಿಟಿ ಒಳ್ಳೇದಿರ್ಬೇಕು.
ಹ್ಮ್. ಕರೆಕ್ಟ್.
ಇವಾಗ ಆಕ್ಚುಲಿ ಮೊದಲು 80 ರೂಪಾಯಿ ಇತ್ತು ಕಿಲೋ charmuri, ಈಗ 150 ರೂಪಾಯಿ ಕಿಲೋ ಆಗಿದೆ. ಅಂದ್ರೆ ಈಗ 30 ರೂಪಾಯಿ ಆಗಿದೆ charmuri. ಬೇರೆ ಕಡೆಯಲ್ಲಿ 40 50 ಎಲ್ಲ ಮಾಡ್ತಾರೆ. ನಮ್ದು ಏನಿದ್ರು 30 ರೂಪಾಯಿ, ಎಷ್ಟೇ ಆಗಲಿ 30 ರೂಪಾಯಿ. ಬೇರೆ ಕಡೆ 40 ಇದೆ, 50 ಇದೆ, ನಮ್ಮ ಅದೇನಿಲ್ಲ, 30 ಅಂದ್ರೆ 30, ಯಾರೇ ಬರಲಿ.
ಹ್ಮ್.
ಅದು ಅಂದ್ರೆ 30 ಅಂದ್ರೆ ಹೇಗೆ ಅದೆಲ್ಲ ಹಾಕಿ ಇವತ್ತು ನೋಡಿ, ಇವತ್ತು ಕೆಜಿ 150 ರೂಪಾಯಿ, ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಆಗಿದೆ ಈಗ 60 ರೂಪಾಯಿ ಟೊಮೆಟೊ ಆಗಿದೆ. ಎಷ್ಟೇ ಆಗಲಿ ನಾವು ಹಾಕಲು
ಹಾಕುದು ಹಾಕುದು.
ಎಣ್ಣೆ ರೇಟ್ ಜಾಸ್ತಿ ಆಗಿದೆ ಈಗ 230 ರೂಪಾಯಿ ಆಗಿದೆ ಎಣ್ಣೆ ಕಿಲೋಗೆ. ಏನು ಮಾಡ್ಲಿಕ್ಕಿಲ್ಲ.
ಹ್ಮ್.
ಅಂದ್ರೆ ಎಷ್ಟೇ ಆಗಲಿ ಕ್ವಾಂಟಿಟಿ ಅಷ್ಟೇ, ಕ್ವಾಲಿಟಿನೂ ಅಷ್ಟೇ, ಒಳ್ಳೆ ರೀತಿ ಮಾಡೋದು.
ಹ್ಮ್. ನಿಮ್ಮಂತ ಹಿರಿಯರಲ್ಲಿ ನಾನು ಕೇಳಬೇಕಾದದ್ದು, ಈ ಜೀವನ ಅಂತ ಹೇಳಿದ್ರೆ ಏನು ಸರ್?
ಜೀವನ ಅಂದ್ರೆ ಮತ್ತೆ ಅದೇನು ನಾವು ಒಳ್ಳೆ ರೀತಿಯಲ್ಲಿ ಇದ್ದು ಬೇರೆಯವರಿಗೆ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗೋದೇ ಜೀವನ. ಅದಂದ್ರೆ ನಾವು ಒಳ್ಳೆ ರೀತಿಯಲ್ಲಿ ಇರ್ಬೇಕು, ಬೇರೆಯವ್ರಿಗೂ ಒಳ್ಳೆ ರೀತಿ ಸ್ಯಾಟಿಸ್ಫ್ಯಾಕ್ಷನ್ ಇರ್ಬೇಕು. ನಾವು ಏನ್ ಮಾಡುವ ಕರ್ಮ ಉಂಟು ಅದು ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕು.
ಕರ್ಮ. ಕರೆಕ್ಟ್.
ನಾವು ಮಾಡಿದ ಕರ್ಮ, ನಾವು ಮಾಡಿದ ಡ್ಯೂಟಿ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕು. ಅದರಲ್ಲಿ ಮೇಲು ಕೀಳು ಬಾಧೆ ಇಲ್ಲ. ನಮ್ಮ ಡ್ಯೂಟಿ ನಾವು ಇಲ್ಲ, ನಮ್ಮ ಡ್ಯೂಟಿ ನಾವು ಮಾಡ್ಬೇಕು.
ಸಣ್ಣದು ಸಣ್ಣದು ದೊಡ್ಡದು ಇಲ್ಲ. ಕರೆಕ್ಟ್.
ಅದರಲ್ಲಿ ಮೇಲು ಕೀಳು ಅಂತ ಹೇಳಿ ನಾವು ಏನನ್ನು ಡ್ಯೂಟಿ ಮಾಡ್ತೇವೆ ನಾವು ಪ್ರಾಮಾಣಿಕವಾಗಿ ಮಾಡಿದರೆ ಅದೇ ಜೀವನ.
Thank you sir. ನಿಮ್ಮ ಹೆಸರು?
ನನ್ನ ಹೆಸರು Sadananda Kamath ಅಂತ.
Sadananda Kamath. ತುಂಬಾ ಖುಷಿ ಆಯ್ತು ಸರ್ ನಿಮ್ಮ ಹತ್ರ ಮಾತಾಡಿ. ಧನ್ಯವಾದ, ನಮಸ್ಕಾರ.
ಎಲ್ಲ ನಿಮ್ಮಂತರ ಪ್ರೀತಿ ವಿಶ್ವಾಸ. ನಾವು ನಮ್ದೇನಿಲ್ಲ ಸರ್, ನಾವು ಒಟ್ಟು ಬೆಳಗ್ಗೆ
ಇಲ್ಲ, ಆಕ್ಚುಲಿ ನಿಮ್ಮನ್ನ ದೂರದಿಂದ ನೋಡ್ಬೇಕು ಅಂತ ಹೇಳಿದ್ರೆ ನೋಡುವಾಗ್ಲೇ ಮಾತಾಡ್ಬೇಕು ಅಂತ ಅನ್ನಿಸ್ತದೆ.
ಅದೇ ಅದೇ ಅಂದ್ರೆ ನಾವು ಹಾಗೆ ನಾವಂದ್ರೆ ನಾವು ಎಲ್ಲರನ್ನು ಇಷ್ಟು ಸಣ್ಣ ಮಗು ಬರಲಿ ಅವರನ್ನ ನಾವು ಒಳ್ಳೆ ರೀತಿಯಲ್ಲಿ ಮಾತಾಡಿಸಿ ಕಳಿಸ್ತೇವೆ ಬಿಟ್ರೆ ಎಲ್ಲರನ್ನು ಪ್ರೀತಿಯಿಂದ ನೋಡಿ.
ಕರೆಕ್ಟ್, ಅದೇ ಮುಖ್ಯ ಆಗ್ತದೆ.
Give respect, take respect, ನನ್ನ ಪಾಲಿಸಿ ಹಾಗೆ.
Correct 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 correct.
ನಾವೆಲ್ಲರನ್ನೂ ಒಳ್ಳೆ ರೀತಿಯಲ್ಲಿ ನೋಡ್ತೇವೆ, ಎಲ್ಲರೂ ನಮ್ಗೆ ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾರೆ.
ಈ ಚರುಮುರಿ ನೀಡುವಂತ ಸೇವೆ ಹೀಗೆ ಮುಂದುವರಿಲಿ ಸರ್.
Thank you sir, thank you, thank you, thank you.
ಧನ್ಯವಾದ, ಧನ್ಯವಾದ.